Praise Lord hospitality team, ಹೇಗಿದ್ದೀರಿ ಪ್ರಿಯರೇ? ನೀವು ನಮ್ಮ ರಕ್ಷಕ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸೌಖ್ಯವಾಗಿದ್ದೀರಿ ಎಂದು ನಂಬ್ತೇನೆ. ಪ್ರಿಯರೇ, ನಿಮ್ಮ ಕೈಯಲ್ಲಿ ಇವತ್ತು ಏನಿದೆ? ದೇವರು ಕೇಳುವಾತನಾಗಿದ್ದಾನೆ. ದೇವರು ನಿಮ್ಮೊಂದಿಗೆ ಕೇಳುವಂಥದ್ದು ನಿಮ್ಮ ಹತ್ರ ಇಲ್ಲದನ್ನು ಕೇಳುವುದಿಲ್ಲ. ನಿಮ್ಮ ಕೈಯಲ್ಲಿ ಏನಿದೆ ಇವತ್ತಿನ ಪ್ರಶ್ನೆ. ಯಾವ ರೀತಿಯಲ್ಲಿ ಮೋಶೆಯ ಕೈಯಲ್ಲಿ ಏನಿದೆ ಎಂಬುದಾಗಿ ದೇವರು ಕೇಳಿದರು, ಅದೇ ರೀತಿಯಲ್ಲಿ ನಿಮ್ಮ ಕೈಯಲ್ಲಿ ಏನಿದೆ ಎಂಬುದಾಗಿ ಕೇಳುವಾತನಾಗಿದ್ದಾನೆ. ಆತನು ನಿಮ್ಮಲ್ಲಿ ಇಲ್ಲದ ತಲಾಂತನ್ನು ಕೇಳುವುದಿಲ್ಲ. ಆತನು ಆಲ್ರೆಡಿ ನಿಮಗೆ ಕೊಟ್ಟಂಥ ತಲಾಂತನ್ನು ಕೇಳುವಾತನಾಗಿದ್ದಾನೆ ಆತನ ಸೇವೆಗೆ. ಆಮೆನ್. ಮೋಶೆ ಆತನ ಕೈಯಲ್ಲಿದ್ದ ಕೋಲು ಅದೊಂದು ಖಾಲಿ ಮರದ ಪೀಸ್ ಅಲ್ವಾ? ಯಾವಾಗ ಅದನ್ನು ಆತನು ದೇವರಿಗೆ ಕಂಪ್ಲೀಟ್ಲಿ ಸರೆಂಡರ್ ಮಾಡಿದ್ನೋ, ಆಗ ಅದೇ ಮರದ ಕೋಲು ಅದ್ಭುತವಾದ ಕೋಲಾಗಿ ಬದಲಾಯಿತು. ಆ ಕೋಲಿನ ಮೂಲಕ ಆತನು ಬಹಳಷ್ಟು ಅದ್ಭುತ ಕಾರ್ಯಗಳನ್ನು ಮಾಡಿದನು, ನಾವು ನೋಡ್ತೇವೆ ಅಲ್ಲವೇ? ಇವತ್ತು ಅದೇ ಪ್ರಿಯರೇ, ಮುಂಜಾನೆ ವೇಳೆಯಲ್ಲಿ ನಿಮ್ಮೊಂದಿಗೆ ಹಂಚಲಿಕ್ಕಿರುವಂಥ ವಿಷಯ ನಾನಿಷ್ಟೇ, ನಿಮ್ಮ ಕೈಯಲ್ಲೇನಿದೆ? ಆಮೆನ್. ಸೊ ದೇವರು ಒಂದಿಗೆ ನಿಮ್ಮ ನಿಮ್ಮ ವೈಯಕ್ತಿಕ ಸಮಯವನ್ನು ಹಂಚಿಕೊಳ್ಳಿರಿ, ಮಾತಾಡಿರಿ. ಈ ದಿನ ಈ ಕ್ಷಣ ಇರುವಂಥ ಜಾಗದಲ್ಲಿ ಒಂದು ನಿಮಿಷ ನಿಮಗೆ ಸಾಧ್ಯವಾಗುವುದಾದರೆ, ಅಥವಾ ಮನೆಗೆ ಹೋದ್ಮೇಲೆ ಅಲ್ಲಿ ಕೂಡ ವೈಯಕ್ತಿಕವಾದ ಸಮಯವನ್ನು ನೀವು ಕಳೀರಿ, ಕೇಳಿರಿ ದೇವರೊಂದಿಗೆ, ನನ್ನನ್ನು ಈ ಒಂದು ಸೇವೆಯಲ್ಲಿ ಇಟ್ಟಿದ್ದಿ ದೇವನೇ, ನಿನಗಾಗಿ ನಾನೇನು ಮಾಡಬೇಕು ದೇವರೇ, ನಾನು ಅವೈಲೇಬಲ್ ಇದ್ದೇನೆ, ನಿನ್ನ ಅಬಿಲಿಟಿಯಿಂದ ತುಂಬಿಸು ರಾಜನೇ ಎಂಬುದಾಗಿ ಪ್ರಾರ್ಥಿಸುತ್ತಾ ಈ ಒಂದು ಹಾಸ್ಪಿಟಲ್ ಟೀಮ್ನ ಮೊದಲ ವಿಡಿಯೋವನ್ನು, ಟೀಚಿಂಗ್ ವಿಡಿಯೋವನ್ನು ನಿಮಗೆ ಹಂಚುತ್ತಿದ್ದೇನೆ. ಪ್ರಾರ್ಥಿಸಿರಿ. ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ, ಅದನ್ನು ಮರೆಯಬೇಡಿರಿ. You are chosen by Jesus. Amen. For His glory. Hallelujah. Amen. ನಾನು ಪ್ರಾರ್ಥಿಸ್ತೇನೆ ಪ್ರಿಯರೇ ನಿಮ್ಮಲ್ಲಿ. ಪರಿಶುದ್ಧನಾದ ತಂದೆಯ ದೇವರೇ, ನಿನ್ನ ಮುದ್ದು ಮಗ ದೇವರೇ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ಸ್ವಾಮಿ. ಪರಿಶುದ್ಧಾತ್ಮ ಬಲ ಸಹಾಯದಿಂದ ಯೇಸುವೆ, ನಿನ್ನ ಮುದ್ದು ಮಕ್ಕಳಿಗಾಗಿ ಸ್ತೋತ್ರ ಸ್ವಾಮಿ. ದೇವರೇ, ಇವರನ್ನು ನೀನು ನಿನ್ನ ಬಲದಲ್ಲಿ ತುಂಬಿಸಿ ನಡೆಸೋದಕ್ಕಾಗಿ ಸ್ತೋತ್ರ. ನಿನ್ನ ಕೃಪೆಯಿಂದ ಆವರಿಸಿದ್ದಿ, ನಿನ್ನ ಬಲದಲ್ಲಿ ನಡೆಸ್ತಿರೋದಕ್ಕಾಗಿ ನಾವು ನಿಮಗೆ ಧನ್ಯವಾದ ಸಲ್ಲಿಸ್ತೇವೆ ಯೇಸುವೆ. ನಮ್ಮ ಸ್ವಂತ ಜ್ಞಾನ ಅಲ್ಲ, ನಮ್ಮ ಸ್ವಂತ ತಲಾಂತಲ್ಲ ಸ್ವಾಮಿ. ಯೇಸು, ನೀನು ನಿನ್ನ ಮುದ್ದು ಮಕ್ಕಳಿಗೆ ಕೊಟ್ಟಂಥ ತಲಾಂತುಗಳಿಗಾಗಿ ನಾನು ಧನ್ಯವಾದ ಸಲ್ಲಿಸ್ತೇನೆ. ನಿನ್ನನ್ನು ಪೂರ್ಣ ಬಲ, ಪೂರ್ಣ ಬುದ್ಧಿ, ಪೂರ್ಣ ಶಕ್ತಿಯಿಂದ ಸ್ವಾಮಿ ತಮ್ಮನ್ನು ನಿನ್ನ ಸೇವೆಯಲ್ಲಿ ತೊಡಗಿಸಿಕೊಂಡು ನಿನಗಾಗಿ, ನಿನ್ನ ರಾಜ್ಯದ ಮಹಿಮೆಗಾಗಿ ಜೀವಿಸುವಂಥ ಮಗ ಮಕ್ಕಳಾಗಿ ನೀನು ಇವರನ್ನು ಆರಿಸಿಕೊಂಡಿದ್ದೆ, ಅದಕ್ಕಾಗಿ ಸ್ತೋತ್ರ ಹೇಳ್ತೇನೆ ದೇವರೇ. ಇವರಲ್ಲಿ ಆ ಒಂದು ನಿನ್ನೊಂದು ಫೈರ್ನೊಂದು ಇಗ್ನೈಟ್ ಆಗೋದಕ್ಕಾಗಿ ಸ್ತೋತ್ರ ಸ್ವಾಮಿ. ದೇವರೇ, ಇವರ ಕುಟುಂಬ ಜೊತೆ ನೀನು ಕಾರ್ಯ ಮಾಡೋದಕ್ಕಾಗಿ ಸ್ತೋತ್ರ. ನಿನ್ನ ಸೇವೆಯಲ್ಲಿ ಬಲವಾಗಿ ಸ್ವಾಮಿ ನಿನ್ನ ರೆವಲೇಷನ್ಗಳನ್ನು, ಪ್ರಕಟಣೆಗಳನ್ನು ಹೊಂದಿಕೊಂಡು ನಿನ್ನ ಟ್ರೂ ಡಿಸೈಪಲ್ಗಳಾಗಿ ನಿನಗಾಗಿ ಜೀವಿಸುವಂತೆ ಇನ್ನು ಹಲವಾರು ಜನಗಳನ್ನು ಕೂಡ ನಿನ್ನ ರಾಜ್ಯಕ್ಕೆ ಇವರಿಗೆ ನೀನು ಕೊಟ್ಟಂಥ ಸೇವೆಯ ಮೂಲಕ ನಿನ್ನನ್ನು ಕೊಂಡಾಡುವಂತೆ ನೀನು ಕಾರ್ಯವನ್ನು ಮಾಡಿದ ಇವರ ಜೀವಿತದಲ್ಲಿ ಎಂಬ ನಂಬಿಕೆ ನಿಮಗೆ ಸ್ತೋತ್ರ ಸಲ್ಲಿಸ್ತೇನೆ. ಇಲ್ಲಿರುವ ಪ್ರತಿಯೊಬ್ಬ ಮಗ ಮಕ್ಕಳನ್ನು ಸ್ವಾಮಿ, ಅವರ ಕುಟುಂಬವನ್ನು ಸ್ವಾಮಿ, ನಿನ್ನ ಹೆಸರು ಆಶೀರ್ವದಿಸ್ತೇನೆ. ನಿಮಗೆ ಮಹಿಮೆ ಆಗಲಿ, ಕೊಂಡಾಟವಾಗಲಿ ಅಪ್ಪ. ಹಲ್ಲೆಲೂಯ, ಆಮೇನ್. ನಿಮ್ಮ ಕೈಯಲ್ಲಿ ಏನಿದೆ ಕ್ರಿಸ್ತನ ಸೇವೆ ಮಾಡಲು? ಹಲ್ಲೆಲೂಯ. ಇದನ್ನು ನೆನಪಲ್ಲಿಟ್ಕೊಳ್ಳಿ, ಪ್ರಾರ್ಥಿಸಿರೋದಕ್ಕೋಸ್ಕರ ದೇವರನ್ನು ಕೇಳಿಕೊಳ್ಳಿರಿ. ಮತ್ತಾಯ 7ರಲ್ಲಿ ಹೇಳ್ತದೆ, 7ರಲ್ಲಿ ನೀವು ಹುಡುಕಿರಿ, ಆಗ ನಿಮ್ಗೆ ಸಿಗ್ತದೆ, ತಟ್ಟಿರಿ ತೆರೀತದೆ. ಆಮೇನ್. ದೇವರು ನಿಮ್ಮೊಂದಿಗಿದ್ದು ಕಾರ್ಯ ಮಾಡುವ ಆತನಾಗಿದ್ದಾನೆ, ಆತನ ಮಹಿಮೆಗಾಗಿ. ಹಲ್ಲೆಲೂಯ. ನಾವೆಲ್ಲ ಸೇರಿ ಕರ್ತನ ರಾಜ್ಯವನ್ನು ಕಟ್ಟುವವರಾಗಿರೋಣ. Amen. God bless you all.